ಕಲಬುರಗಿ ಜಿಲ್ಲೆ ಅಫಜಲ್ಪುರ್ ಪಟ್ಟಣದಲ್ಲಿ ಇಂದು ಇದ್ದಿಲು ಮಾರಾಟಗಾರರು ಬುಡಕಟ್ಟು ಜನಾಂಗ ಹೈಕೋರ್ಟ್ ಆದೇಶ ಖಂಡಿಸಿ ತಾಲೂಕು ತಹಶೀಲ್ದಾರ್ ಕಚೇರಿ ಎದುರುಗಡೆ ಪ್ರತಿಭಟನೆ. ಮುಂಬೈ ಮಹಾನಗರ ಪ್ರದೇಶದ ರೆಸ್ಟೋರೆಂಟ್‌ಗಳಲ್ಲಿ ಇದ್ದಿಲು ಬಳಕೆಯನ್ನು ನಿಷೇಧಿಸುವ ಹೈಕೋರ್ಟ್ ಆದೇಶದಿಂದಾಗಿ ಆದಿವಾಸಿಗಳು ಮತ್ತು ಬುಡಕಟ್ಟು ಜನಾಂಗದವರ ಮೇಲೆ ಸಾಮಾಜಿಕ ಮತ್ತು ಆರ್ಥಿಕ ಪರಿಣಾಮ ಆಗಿರುವುದು. ಕತ್ತರಿ ಸಂಘಟನೆ ಸದಸ್ಯರು ಮುಂಬೈ ಮತ್ತು ಎಂಎಂಆರ್ ರಾಜ್ಯಾದ್ಯಂತ ರೆಸ್ಟೋರೆಂಟ್‌ಗಳಲ್ಲಿ ಇದ್ದಿಲು ಬಳಕೆಯನ್ನು ನಿಷೇಧ ಇತ್ತೀಚೆಗೆ ಬಿಎಂಸಿ ಆದೇಶ ಮತ್ತು ಹೈಕೋರ್ಟ್ ಆದೇಶವನ್ನು ನೀಡಿರುವುದು. ಅಫಜಲ್ಪುರ್ ತಾಲೂಕಿನಲ್ಲಿ ಸುಮಾರು 5,000 ಕುಟುಂಬಗಳು, 1,25,000 ಜನರು ಬದುಕುಳಿಯುವಿಕೆಯ ಇದ್ದಿಲು ಉತ್ಪಾದನೆಯ ಮೇಲೆ ಅವಲಂಬಿತವಾಗಿದೆ ಮತ್ತು ಇದ್ದಿಲು ಉತ್ಪನ್ನಗಳನ್ನು ಮಾರಾಟ ಮಾಡಲು ನಮಗೆ ಮಾರುಕಟ್ಟೆ ಇಲ್ಲದಿದ್ದರೆ ಅವರೆಲ್ಲರೂ ನಿರುದ್ಯೋಗ ಮತ್ತು ತೀವ್ರ ಬಡತನಕ್ಕೆ ಒಳಗಾಗುತ್ತಾರೆ. ಆದ್ದರಿಂದ ನೀವು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಈ ವಿಷಯವನ್ನು ನಮಗಾಗಿ ತೆಗೆದುಕೊಂಡು ನಮ್ಮ ನಿಲುವನ್ನು ಅವರಿಗೆ ವಿವರಿಸಬೇಕು ಮತ್ತು ಇದ್ದಿಲಿನ ಬಳಕೆಯನ್ನು ನಿಲ್ಲಿಸುವ ಬಗ್ಗೆ ಅವರ ನಿರ್ಧಾರವನ್ನು ಮರುಪರಿಶೀಲಿಸುವಂತೆ ಕೇಳಿಕೊಳ್ಳಬೇಕೆಂದು ಇದ್ದಿಲು ಮಾರಾಟಗಾರರು ಹಾಗೂ ಬುಡಕಟ್ಟು ಜನಾಂಗದವರು ಒತ್ತಾಯಿಸಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬಸವರಾಜ್ ಪಾಟೀಲ್ ಅಧ್ಯಕ್ಷರು, ಮಹಾದೇವ್ ಅಂಜುಟಗಿ ಕಾರ್ಯದರ್ಶಿ, ಕಾಜಪ್ಪ ಎಳಸಂಗಿ ಖಜಾನಸಿ, ನಾಗಪ್ಪ ಹೊಸೂರ್ ಸದಸ್ಯರು, ಪ್ರಕಾಶ್ ಪೂಜಾರಿ, ಮುದುಕಪ್ಪ ನಿಲೇಗಾಂವ್ ಉಪಾಧ್ಯಕ್ಷರು, ಉಮೇಶ್ ಬಾಸ್ಕೆ, ಮಲ್ಲು ಚಣೆಗಾಂವ್, ನಾಗಪ್ಪ ಪೂಜಾರಿ, ಮಲ್ಲಿನಾಥ್ ಪಾಟೀಲ್, ಜಕ್ಕಪ್ಪ ಬಾಸ್ಕೆ ಭಾಗಿಯಾಗಿದ್ದರು.
100ಕ್ಕೆ 100 ನಂಬಿಕೆ ಇದೆ. ನಮ್ಗೆ ರಿಟರ್ನ್ ಸಿಗುತ್ತದ ಅನ್ನೋದು ನಾವು ಭರವಸೆ ಇಟ್ಟಿದ್ದೇವೆ. ಮುಂಬೈ ಹೈಕೋರ್ಟ್ ಮೇಲೆ ನಮ್ಮದೇನೋ ನಂಬಿಕೆ.
ಅಲ್ಲಿ ಶಿವಸೇನಾ ಮತ್ತು ಬಿಜೆಪಿ ಸರ್ಕಾರ ಇದೆ. ಆ ಸರ್ಕಾರದವರು ಅಲ್ಲಿ ಬೇರೆ ಕಾಸ್ಟ್ ಜನಕ್ಕೆ
ಮಾನ್ಯ ತಹಶೀಲ್ದಾರ್ ಕಾರ್ಯಾಲಯ ಅಫಜಲ್ಪುರ್. ವಿಷಯ: ಮುಂಬೈ ಮಹಾನಗರ ಪ್ರದೇಶದ ರೆಸ್ಟೋರೆಂಟ್‌ಗಳಲ್ಲಿ ಇದ್ದಿಲು ಬಳಕೆಯನ್ನು ನಿಷೇಧಿಸುವ ಹೈಕೋರ್ಟ್ ಆದೇಶದಿಂದಾಗಿ ಆದಿನಿವಾಸಿಗಳು ಮತ್ತು ಬುಡಕಟ್ಟು ಜನಾಂಗದವರ ಮೇಲೆ ಸಾಮಾಜಿಕ ಆರ್ಥಿಕ ಪರಿಣಾಮ ಆಗಿರುವ ಕುರಿತು. ಮಾನ್ಯರೇ, ಈ ಪತ್ರವು ನಿಮ್ಮ ಚೆನ್ನಾಗಿ ಕಂಡುಕೊಳ್ಳುತ್ತೇವೆ ಎಂದು ನಾವು ಭಾವಿಸುತ್ತೇವೆ. ಕತ್ಕರಿ ಸಂಘಟನಾ ಸದಸ್ಯರಾದ ನಾವು ಮುಂಬೈ ಮತ್ತು ಎಂಎಂಆರ್ ನಾದ್ಯಂತ ರೆಸ್ಟೋರೆಂಟ್‌ಗಳಲ್ಲಿ ಇದ್ದಿಲು ಬಳಕೆಯನ್ನು ನಿಷೇಧಿಸುವ ಇತ್ತೀಚಿನ ಬಿಎಂಸಿ ಆದೇಶ, ಹೈಕೋರ್ಟ್ ಆದೇಶವನ್ನು ನಿಮ್ಮ ಗಮನಕ್ಕೆ ತರಲು ಬಯಸುತ್ತೇವೆ. ನಮ್ಮ ತಾಲೂಕಿನಲ್ಲಿ ಸುಮಾರು 5,000 ಕುಟುಂಬಗಳು, 25,000 ಜನರು ಬದುಕುಳಿಯುವಿಕೆ ಇದ್ದಿಲು ಉತ್ಪಾದನೆ ಮೇಲೆ ಅವಲಂಬಿತವಾಗಿದೆ ಮತ್ತು ನಮ್ಮ ಇದ್ದಿಲು ಉತ್ಪಾದನೆಗಳನ್ನು ಮಾರಾಟ ಮಾಡಲು ನಮಗೆ ಮಾರುಕಟ್ಟೆ ಇಲ್ಲದಿದ್ದರೆ ಅವರೆಲ್ಲರೂ ನಿರುದ್ಯೋಗಿಗಳು ಮತ್ತು ತೀವ್ರ ಬಡತನಕ್ಕೆ ಒಳಗಾಗುತ್ತಾರೆ. ನಮ್ಮ ಪೂರ್ವಜರು ಯುಗ ಯುಗಗಳಿಂದ ಇದ್ದಿಲು ಉತ್ಪಾದಿಸುತ್ತಾರೆ ಮತ್ತು ಇದು ಸಾಂಪ್ರದಾಯಿಕ ಇಂಧನ ವಿಧವಾಗಿದ್ದು ಸಹ ಅಡುಗೆ ಉತ್ತಮ ಮತ್ತು ಉತ್ತಮ ಇಂಧನವಾಗಿ, ಏಕೆಂದರೆ ಇದು ಆಹಾರದ ಪೌಷ್ಟಿಕಾಂಶಗಳ ಮೌಲ್ಯವನ್ನು ಸಂರಕ್ಷಿಸುವುದಲ್ಲದೆ ಆಹಾರವನ್ನು ರುಚಿಕರ ಮತ್ತು ಆರೋಗ್ಯಕರವಾಗಿಸುತ್ತದೆ. ನಾವು ಅದೇ ಸಂಪ್ರದಾಯವನ್ನು
ಎಲ್ಲರಿಗೂ ನಮಸ್ಕಾರ. ದಿನಾಂಕ 17 ಇವತ್ತು ಮಹಾರಾಷ್ಟ್ರ ಮುಂಬೈ ಮಹಾನಗರ ಪ್ರದೇಶದ ರೆಸ್ಟೋರೆಂಟ್ನಲ್ಲಿ ಇದ್ದಿಲು ಬಳಕೆಯನ್ನು ನಿಷೇಧಿಸಿ ಹೈಕೋರ್ಟ್ ಏನು ಆದೇಶ ಮಾಡಿದೆ, ಅದಕ್ಕೆ
ಗಪ್ಪರಿ ಗಪ್ಪರಿ. ಮೈಕ್ ಮೈಕ್ ಕೊಡ್ರಿ ತಮ್ಮ.
ಬುಡಕಟ್ಟು ಜನಾಂಗದ ಮೇಲೆ ಸಾಮಾಜಿಕ ಆರ್ಥಿಕ ಪರಿಣಾಮ ಆಗಿರುವ ಕುರಿತಾಗಿ ಸುಮಾರು ಒಂದು 500 ಜನರು ಸಹಿ ಮಾಡಿ ನನಗೆ 2,500 ನನಗೆ ಮನವಿಯನ್ನು ಕೊಟ್ಟಿದ್ದರು. ಇದನ್ನು ಕಾನೂನು ಚೌಕಟ್ಟಿನಲ್ಲಿ ನಾನು ಪರಿಶೀಲನೆ ಮಾಡ್ತೀನಿ. ಮೇಲಾಧಿಕಾರಿಗಳನ್ನು ಚರ್ಚಿಸಿ ಇದಕ್ಕೆ ಏನು ಕ್ರಮ ತಗೋಬೇಕನ್ನೋದನ್ನು ಆದಷ್ಟು ಬೇಗ ನಾನು ಕ್ರಮ ತಗೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಡೈರೆಕ್ಟ್ ನನಗೆ ಕೊಟ್ಟಿರಿ ಇದನ್ನು. ಸ್ವಲ್ಪ ನಮ್ಮ AC DC madam ಅವ್ರಿಗೂ ನಾನು ಚರ್ಚೆ ಮಾಡ್ತೀನಿ. ಸಾಧ್ಯವಾದಷ್ಟು ಮಟ್ಟಿಗೆ MLA ಸಾಹೇಬ್ರ ಗಮನಕ್ಕೂ ತಂದು ಇದನ್ನು ಯಾವ ರೀತಿ ಬಗೆಹರಿಸಬೇಕು ಅನ್ನೋದನ್ನು ನಾನು ವಿಚಾರ ಮಾಡಿ ನಿಮಗೆ ಕೆಲಸ ಮಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಇದ್ದೀನಿ. ನಾವೆಲ್ಲರೂ ಭಾಳ ಶಾಂತ ರೀತಿಯಿಂದ ಮನವಿ ಕೊಟ್ಟು, ಭಾಳಷ್ಟು ಜನ ಬಂದರು ಕೂಡ ಶಾಂತ ರೀತಿಯಿಂದ ಮನವಿ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ತಾಲೂಕು ಆಡಳಿತ ಧನ್ಯವಾದ.